Let me tell you why ಇವರ ಕೆಣಕ ಬೇಡ ಭಾಯ್. ವೈರಿಗಳು ಸೋಲುತ್ತಾರೆ ಮಾಡಿ ಮಾಡಿ try. World wide craze ಇವರದೇನೆ high. ಕಿಂಗಿಗೆ ಎಲ್ಲ ಕಿಂಗಿಗೆ.
We flex, all you niggas be finesse. Pistol in my whip, in case I need protection. Palms itchy, I
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲರಿಗೂ ಶುಭೋದಯ. ಬಾಳಿನ ಬುತ್ತಿಯಲ್ಲಿ ಪ್ರೀತಿಯ ಹೂ ಅರಳಲಿ, ನಮ್ಮೆಲ್ಲರ ಮನದಲ್ಲಿ ಸಂತಸದ ಹೊನಲು ಹರಿಯಲಿ. ಈ ಸುಂದರ ದಿನವು ನೆನಪಿನ ಪುಟಗಳಲ್ಲಿ ಅಚ್ಚಳಿಯದೆ ಉಳಿಯಲಿ. ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ತಮ್ಮೆಲ್ಲರ ಅನುಮತಿಯ ಮೇರೆಗೆ ಪ್ರಾರಂಭ ಮಾಡುತ್ತಿದ್ದೇನೆ. ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ಶಿರವೇ ವನ್ನ ಕಳಶವಯ್ಯ ಎಂಬ ಜಗಜ್ಯೋತಿ ಬಸವಣ್ಣನವರ ಅರ್ಥಪೂರ್ಣ ವಚನದಂತೆ ತಮ್ಮ ಒಂದು ನೃತ್ಯದ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಲಿದ್ದಾರೆ ಕುಮಾರಿ ಸಾನ್ವಿ ಗೌಡರವರು.
ಸಪ್ತಸ್ವರಾಮೃತಜ್ಞಾನಪ್ರದಾಯ ಗುರವೇ ನಮಃ.
Palms itchy, I can feel the money coming in. Won't settle for less, 'cause that's how I gotta live.
ಉದ್ಘಾಟನೆ. ಹಚ್ಚೋಣ ಬನ್ನಿ ಅಜ್ಞಾನದ ಕತ್ತಲೆಗೆ ಅರಿವಿನ ಪ್ರಣತೆ, ದ್ವೇಷದ ಇರುಳಿಗೆ ಪ್ರೀತಿಯ ಹಣತೆ. ಹಚ್ಚೋಣ ಬನ್ನಿ ಸ್ವಾರ್ಥದ ತಮಸ್ಸಿಗೆ ತ್ಯಾಗದ ಹಣತೆ, ಸ್ವ ಇಚ್ಛೆಯ ತಿಮಿರಕ್ಕೆ ಸಂಸ್ಕಾರದ ಹಣತೆ. ಹಚ್ಚೋಣ ಬನ್ನಿ ಮತ್ಸರದ ಮೊಬ್ಬೆಗೆ ಮಮತೆಯ ಹಣತೆ, ಕಿಚ್ಚಿನ ಅಂಧಕಾರಕ್ಕೆ ಶಾಂತಿಯ ಹಣತೆ. ಬೆಳಕು ಉಜ್ವಲಗೊಳ್ಳುವ ಸಂಭ್ರಮವಿದು, ಅಂಧಕಾರ ಕಳೆದು ಜ್ಯೋತಿ ಬೆಳಗಲಿ, ವಿಕಾರಗಳು ತೊಳೆದು ಮಮಕಾರ ಮೂಡಿ ಬೆಳಗಲಿ ಪ್ರೀತಿ ಎನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಉದ್ಘಾಟನೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಮಹೋದಯರೆಲ್ಲರೂ ಜ್ಯೋತಿಯನ್ನು ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಪಾಂಡುರಂಗ ನೀನೇ ಗತಿ. ತೋರೋ ತೋರೋ ನಿನ್ನ ಮುಖವ ರುಕ್ಮಿಣೀಪತಿ. ಭಕ್ತರನ್ನೆಲ್ಲ ಉದ್ಧರಿಸು.
ನೀನೇ ದೊರೆ. ಆ ಭಕ್ತವತ್ಸಲ ನಾರಸಿಂಹ ವಿಠಲ ಹರೇ, ಆ ಭಕ್ತರನ್ನೆಲ್ಲ ಉದ್ಧರಿಸುವ ನೀನೇ ದೊರೆ. ಭಕ್ತವತ್ಸಲ ನಾರಸಿಂಹ ವಿಠಲ ಹರೇ.
వీరాది వీరు నేను, వింటేజ్ ఒక చూడు, వేటాడే వేటగాడు, ఎదురొచ్చే వాడే లేడు, వచ్చేటి స్టైల్ చూడు, రాజు వీడు, keep it coming.
ತಮ್ಮ ದೊಡ್ಡ ಮನಸ್ಸಿನಿಂದ ಸ್ವೀಕರಿಸಿದ ಎಲ್ಲಾ ಗುರುಗಳಿಗೆ ತುಂಬು ಹೃದಯದ ಧನ್ಯವಾದಗಳು.
ಗೀತೆ ಹೆಂಗ್ ಬರುತ್ತೋ ಏನೋ ಗೊತ್ತಿಲ್ಲ, ವಯಸ್ಸಾಯ್ತು ನಮಗೂ.
ವಯಸ್ಸಾಗೈತೆ ಹೆಂಗೆ ಹೇಳು.
ನಿಮ್ಮ ಸವಿನೆನಪೇ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ನಿನ್ನ ಸವಿನೆನಪೇ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ನಿಮ್ಮ ಸಂಗದಲ್ಲಿ ಅಂಗಾಂಗ ಮಿಂಚಾಯಿತು, ಶೃಂಗಾರ ರಸದ ಅಲೆ ಹೊಳೆಯಾಯಿತು. ನಿನ್ನ ಸವಿನೆನಪೆ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ಹೂಬಾಣ ಹೂಡಲು ಕಾಮನ ಬಿಲ್ಲು, ಈ ಪ್ರಾಣ ಮುಡಿಪಾಯ್ತು ನಿನ ಸೇರಲು. ಹೂಬಾಣ ಹೂಡಲು ಕಾಮನ ಬಿಲ್ಲು, ಈ ಪ್ರಾಣ ಮುಡಿಪಾಯ್ತು ನಿನ ಸೇರಲು. ಉಸಿರಾಟ ನೀನು, ಬಿಸಿ ಮಿಡುಕಾಟ ನಾನು, ನಿಮ್ಮಲ್ಲಿ ನಾ ಮರುಳಾದೆನು. ನೀನೇ ಬಾಳ ಬಾಳು. ನಿನ್ನ ಸವಿನೆನಪೆ ಮನದಲ್ಲಿ ಆರಾಧನೆ, ಪ್ರೀತಿಯ ಸವಿ ಮಾತೆ ಉಪಾಸನೆ. ಕಣ್ಣಲ್ಲಿ ಸನ್ನೆಯ ಸ್ವಾಗತ ನೀಡಿ, ನೀ ತಂದೆ ರಸ ಕಾವ್ಯ ಸವಿ ಹೊನ್ನುಡಿ. ಕಣ್ಣಲ್ಲಿ ಸನ್ನೆಯ ಸ್ವಾಗತ ನೀಡಿ, ಮನ ತುಂಬ ನೀನು, ನಿನ್ನ ಪ್ರತಿಬಿಂಬ ನಾನು, ನಿನ್ನ ವಿನ ನಾ ಬಾಳೆನು, ಇನ್ನು ದಯವಾರದೇನು. ಸ್ವಾಮಿ ಶಂಕರನೇ, ಶಶಿಧರನೇ, ಗಂಗಾಧರ, ಬಾಳಲಿ ಬೆಳಕಾಗು ಮಹೇಶ್ವರ. ನಮ್ಮ ಕೈ ಹಿಡಿದು ಕಾಪಾಡು ಕರುಣಾಕರ, ನಿನ್ನಲ್ಲಿ ಶರಣಾದ ಶಿವಶಂಕರ, ಶರಣು ಶಿವಶಂಕರ, ಶರಣು ಅಭಯಂಕರ.
ನಮ್ಮ ಗುರುವರ್ಯರನ್ನ ಇಲ್ಲಿಗೆ ಬರ್ಲಿಕ್ಕೆ ಒಂದು ಸುವರ್ಣ ಅವಕಾಶವನ್ನು ನಮ್ಗೆ ಕೊಟ್ಟಿದ್ದಾರೆ. ಇದು ಒಂದು ನಮ್ಗೆ ಮಂಗಳದ ಈ ಸುದಿನ. ಈ ಒಂದು ಸುದಿನವನ್ನ ನಾವು ನಮ್ಮ ಆತ್ಮಪೂರ್ವಕವಾಗಿ ನಾವು ಒಪ್ಕೊಂತ ಇದ್ದೇವೆ. ಯಾಕೆಂದ್ರೆ ನಮ್ಮ ಶಿಷ್ಯಂದ್ರು ಇಲ್ಲಿವರೆಗೂ ಎಲ್ಲಿದ್ರು ಅಂತ ನಾವುಗಳು ನೋಡಿರ್ಲಿಲ್ಲ. ಆದ್ರೆ ನಾನು ಒಮ್ಮೆ ವಿಜಯ ನನಗೆ ಶಿರಾಗೇಟಲ್ಲಿ ಸಿಕ್ಕಿದ್ರು. ಆಗ ನನ್ನ ಮಾತಾಡಿಸಿದಾಗ ನೋಡಿ, ಇಷ್ಟು ಜನ ನಮ್ಗೆ ಇವತ್ತು ಇಲ್ಲೆಲ್ಲರೂ ನೋಡ್ಲಿಕ್ಕೆ ಒಂದು ಸುವರ್ಣ ಅವಕಾಶ ಇದೆ ನಮ್ಗೆ. ಆದ್ರಿಂದ ನೀವು ಇವತ್ತು ನಮ್ಮನ್ನೆಲ್ಲರನ್ನು ಕರೆದು ಈ ಒಂದು, ಆದ್ರಿಂದ ನೀವು ಇನ್ ಮುಂದೆ ಎಲ್ಲರೂ ಕೂಡ ನಮ್ಮ ಗುರುಗಳಲ್ಲಿ ನೀವು ಕೂಡ ಶಿಷ್ಯರಲ್ಲ, ಗುರುವರಿಯರಾಗೆ ನೀವು ನಮ್ಮೊಳಗೆ ಸೇರ್ಕೊಂಡಿದ್ದೀರಾ. ಆದ್ರಿಂದ ನೋಡಿ, ನಾವು ಆಗ್ಲಿಂದ ಬಂದಾಗಿಂದ ನೋಡ್ತಾ ಇದೀವಿ. ಚಂದ್ರಕಲಾ ಅಂತೂ ಒಳ್ಳೆ ಕವಿಯತ್ರಿ ತರ ಹೇಳ್ತಾ ಇದ್ದಾಳೆ, ಒಂದೊಂದು ಡೈಲಾಗುನು ಕೂಡ ಕವಿಯ ತರ ಹೇಳ್ತಾ ಇದ್ದಾಳೆ ಅಲ್ವಾ? ಹಾಗಾಗಿ ನೀವು ಅಶ್ವಿನಿ ಅಂತೂ ನೋಡಿದಾಗ ನನಗೆ ಆಶ್ಚರ್ಯ ಆಗೋಯ್ತು, ಅಮ್ಮ ಅವಾಗಿದ್ದಾಳೆ ಎಷ್ಟಿದ್ಲು, ಈಗ ಎಷ್ಟು ನಾವೇ ಇನ್ನು ಕುಳ್ಕುಳ್ಗೆ ಇದ್ದೀವಿ, ಅವರೆಲ್ಲ ಉದ್ದುದ್ದಾಗ್ಬಿಟ್ಟವ್ರಲ್ಲ ಅಂತ. ನಿಮ್ಮನ್ನೆಲ್ಲರೂ ಸೌಮ್ಯನೂ ಅಷ್ಟೇ, ಅವ್ರು ಕುಳ್ಳನೇ ಇದ್ದಿದ್ದು, ನೀನು ಸ್ವಲ್ಪ ಕುಳ್ಳ, ಆಮೇಲೆ ನೀನು ಅಷ್ಟೇ ಈ ಸೌಮ್ಯನು. ಹಾಗೆ ತುಂಬಾ ಚೆನ್ನಾಗಿ ನಿಮ್ಮನ್ನ ನೋಡಿ ನಮ್ಗೆಲ್ಲ ಮನಸ್ಸಿಗೆ ತುಂಬಾ ಖುಷಿ ಆಯ್ತಪ್ಪ. ಅಲ್ಲ, ಹುಡುಗಿರಲ್ಲ, ಹುಡುಗರು. ನಾನು ತೌಫಿಕ್ ಮನೆಗೆ ಬಂದ ತಕ್ಷಣ ಕೇಳಿದೆ, ಏ ನಿನ್ನ ಹೆಸರು ಏನಂತ ಇಷ್ಟುದಾಗಿದೆಯಾ, ನಂಗೆ ಗುರ್ತೇ ಸಿಗ್ತಾ ಇಲ್ಲ ಅಂದ್ರೆ. ಅವನೇನ್ ಹೇಳ್ದ ಗೊತ್ತಾ, ಮ್ಯಾಮ್ ನಮ್ಮಪ್ಪ ನನ್ನ ನೋಡ್ಕೊಂಡ್ ಕರ್ಕೊಂಡ್ ಬಂದ್ರೆ ನೀವೇ ಅಲ್ವಾ ಮ್ಯಾಮ್ ನನ್ನ ಒಳಗ್ ಕರ್ಕೊಂತ ಇದ್ದಿದ್ದು. ಶಿಷ್ಯರಲ್ಲ, ಅವರು ನಮ್ಮ ಮಕ್ಳು ಅಲ್ವಾ ಮೇಡಮ್? ಹಾಗಾಗಿ ಈಗ ನಾವು ನಮ್ಮ ಮಕ್ಕಳನ್ನೇನು ಓದಿಸಿದೀವಾ, ಅವ್ರನ್ನ ಯಾರೋ ಓದಿಸಿದ್ದಾರೆ, ನೀವೇ ನಮ್ಮ ಮಕ್ಳಲ್ವಾ? ಹಾಗಾಗಿ ನಾವು ನಿಮ್ಗೆಲ್ರಿಗೂ ಕೂಡ ಒಳ್ಳೆ ಸಂಸ್ಕೃತಿನ ಕೊಟ್ಟಿದೀವಿ ಅಂತ ನಮ್ಗೆ ಹೆಮ್ಮೆ ಆಗ್ತಾ ಇದೆ. ಈ ಗಂಡ್ ಮಕ್ಳು ಅಂತ ಅಲ್ಲ, ಹೆಣ್ಮಕ್ಳು ಅಂತಲ್ಲ, ನಮಗೆ ನೀವೆಲ್ಲರೂ ಒಂದೇ. ಇಲ್ಲಿ ನಮ್ಗೇನು ನಮ್ಮ ಮಕ್ಳು ಅಷ್ಟೇ, ಅದೊಂದು ವರ್ಡ್ ನಮ್ಗೆ ಗೊತ್ತಿರೋದು. ಹಾಗಾಗಿ ಎಲ್ರು ಕೂಡ ಬಂದ್ ಪರಿಚಯ ಮಾಡ್ಕೊಂಡ ವಿಜಯ್ ಹೇಳ್ತಾ ಇದ್ವಿ, ನೀನ್ ಇಲ್ಲಿ ಸೆಲ್ಫಿ ಇದನ್ನ ಇದ್ ಮಾಡ್ಕೊಬೇಡ ಕಣೋ, ನಾವು ಎಲ್ಲ ನಾವು ಬಂದಿದೀವಿ ಅಷ್ಟೇ ಅಂತ ಹೇಳ್ತಾ ಇದ್ವಿ. ಅಂದ್ರೆ ಅದಿದೆಯಲ್ಲ ಆ ಬಾಂಧವ್ಯ ನಿಮ್ಮಲ್ಲಿ ಒಂದು ಸಹೋದರಿ ಸಹೋದರ ತರ ಇದೆ. ನಿಮ್ಮನ್ನೆಲ್ಲ ನೋಡಿದಾಗ ಇಷ್ಟು ಜನ ಒಂದಾಗಿದ್ದೀರಾ. ನೀವು ಇನ್ನು ಮುಂದೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡ್ರಿ, ಇನ್ನು ಮುಂದೆ ಒಳ್ಳೆ ಕೆಲಸಗಳನ್ನ ಮಾಡಿ. ಮತ್ತೆ ಇನ್ನು ನಿಮ್ಮ ಒಳಗೆ ನಮ್ಗೂ ಏನಾದ್ರೂ ನಮ್ಮ ಕಡೆಯಿಂದ ನಿಮ್ಗೆ ಏನಾದ್ರೂ ಸಹಾಯ ಬೇಕು ಅಂದಾಗ ನಾವು ಕೂಡ ಬರ್ತೀವಿ, ಕರೀರಿ. ನಾವು ಶಿಷ್ಯರೇ ಆಗ್ತೀವಿ, ಯಾಕೆಂದ್ರೆ ಗುರುಗಳಾಗೋದ್ ಬೇಡ. ಹಾಗಾಗಿ ನೀವ್ ಹೇಳ್ತಾ ಇದ್ರಿ ಈಗ ಗುರು ಬ್ರಹ್ಮ ಗುರು ವಿಷ್ಣು ಹಿಂದೆ ಇತ್ತು, ಈಗ್ಲೂ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಆಗ ಓ ಗುರುವೇ ನಮಃ ಅಂತಿದ್ರು, ಈಗ್ಲೂ ಅವ್ರು ಹೇಗೆ ಹೇಳ್ತಾವ ಗೊತ್ತಾ? ಏ ಗುರುವೇ ನಮಃ ಅಂತ ಅಲ್ವಾ?
ಹಾಗಾಗ್ಬಾರ್ದು. ನೋಡಿ, ನಮ್ಮ ಸ್ಟೂಡೆಂಟ್ಸು ಇವತ್ತು ಎಷ್ಟು ವಿನಯದಿಂದ ಇದ್ದಾರೆ. ನಾವು ಅವ್ರಿಗೆ ಪ್ರತ್ಯೇಕವಾಗಿ ಹೇಳಿರ್ಲಿಲ್ಲ ಅಲ್ವರ? ನಾವು ಹಾಗಾಗಿ ಅವ್ರಿಗೆ ನಾವು ಪಾಠದ ಜೊತೆನಲ್ಲೇ ಅವರು ಎಲ್ಲ ಮೌಲ್ಯಗಳನ್ನ ಅವರೇ ಅಳವಡಿಸ್ಕೊಂಡಿದ್ದಾರೆ. ಇದು ನಮ್ಮ ಶಿಷ್ಯಂದ್ರು ಅಂದ್ರೆ ಇದು ಅಲ್ವಾ? ಹಂಗಾಗಿ ನನಗೆ ಇವತ್ತು ಕರೆಸಿ ಇಲ್ಲಿ ಇನ್ನು ಮಾತಾಡೋರು ತುಂಬಾ ಇದ್ದಾರೆ, ಎಲ್ಲ ಮಾತಾಡ್ಲಿ. ನನಗೆ ಮಾತಾಡ್ಲಿಕ್ಕೆ ಇಷ್ಟೊಂದು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ರಿಗೂ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಮೂಲಕ ಮತ್ತು ತಮ್ಮ ಹಿತನುಡಿಗಳ ಮೂಲಕ ನಮ್ಮೆಲ್ಲರಿಗೂ ಆಶೀರ್ವಾದ ನೀಡಿದ ಹೇಮಾವತಿ ಮೇಡಮ್ ಅವ್ರಿಗೆ ಧನ್ಯವಾದಗಳು.
ಇದ್ದೀರಾ ನೀವು. ಅದು ನಮ್ಮೆಲ್ಲರನ್ನು ಮತ್ತೆ ನಾವು ನೋಡ್ತೀವೋ ಇಲ್ವೋ ಅಂತ ಅವರೆಲ್ಲ ಕಾಣ್ತಾ ಇದ್ದಾರೆ. ತುಂಬಾ ಸಂತೋಷ. ನಿಮ್ ಬ್ಯಾಚನ್ನ ನಾನು ನೀವು ಕಳೆದ ಮೇಲೆ ಇಡೀ ಸರ್ವಿಸಲ್ಲಿ ಹೇಳ್ತಾ ಇದ್ದೆ, ಆ ಮಕ್ಕಳು ಹೆಂಗ್ ಕುತ್ಕೊಂಡು ನಾನು ಕ್ಲಾಸಿಂದ ಹೊರಗೆ ಬಂದ್ರು ಒಂದು ಚೂರು ಕೂಡ ತರಲೆ ಮಾಡದೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ರು ಅಂತ. ಅದು ನಿಮ್ದು ಕೂಡ ಮರೆಯಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಹೇಳಿದೀನಿ, ಅದೇ ರೀತಿ ನೀವು ನಡ್ಕೊಂಡು ಒಳ್ಳೆ ಸದ್ಗುಣಗಳನ್ನ ಮೈಗೂಡಿಸ್ಕೊಂಡಿದ್ದೀರಾ. ಎಲ್ಲರೂ ನೋಡ್ರಿ, ಹೃದಯ ತುಂಬಂತು. ತುಂಬಾ ಯಾರಿಗೂ ಸರ್ಕಾರಿ ಉದ್ಯೋಗ ಇಲ್ಲದೆ ಇದ್ರು ಕೂಡ ಸ್ವಯಂ ಉದ್ಯೋಗಗಳು ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿ ತಮ್ಮ ಜೀವನವನ್ನ ನಿರ್ವಹಣೆ ಮಾಡ್ತಾ ಇದ್ದೀರಾ. ತುಂಬಾ ಸಂತೋಷ ಆಯ್ತು ನಮ್ಗೆ. ಎಲ್ಲರನ್ನು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಇಂಥ ಒಂದು ಸುಂದರ ಈ ಮಧ್ಯಾಹ್ನ ಆದ್ರೂ ಕೂಡ ಎಲ್ಲರಿಗೂ ಕೂಡ ತುಂಬಾ ಸಂತೋಷದಿಂದ ಎಲ್ಲರೂ ನಗ್ತಾ ನಗ್ತಾ ಇದ್ದೀರಾ. ನಾವು ನಗ್ತಾ ಇದ್ದೀವಿ, ನಮಗೆ ಮಾತುಗಳೇ ಹೊರಡ್ತಾ ಇಲ್ಲ, ಅಷ್ಟು ಸಂತೋಷ ಆಗಿದೆ ನಮಗೆ. ಎಲ್ಲರನ್ನೂ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಹೇಳ್ತೀನಿ. ನಿಮಗೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಒದಗಿ ಬರ್ಲಿ ಅಂತ ನಾನು ಆಶಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನನಗೆ ಏನ್ ಮಾತಾಡ್ಬೇಕು ಅಂತ ಭಾಷಣದ ಬಗ್ಗೆ ಏನು ಅಷ್ಟೊಂದು ಗೊತ್ತಿಲ್ಲ.
ಜರ್ನಿ ಹೇಳಿ ಮ್ಯಾಮ್, ನಮ್ ಜೊತೆಗೆ ನಿಮ್ ಜರ್ನಿ ಹೇಳಿ ಮ್ಯಾಮ್. ನಾವು ನಿಮ್ ಜರ್ನಿ ಹೇಳಿ ಮ್ಯಾಮ್, ನಾವು ಎಷ್ಟು ತರಲೆ ಮಾಡ್ತಿದ್ವಿ.
ಏನ್ ತರ್ಲೆ?
ಹಾಗೆ ಹೊಡಿತಿರ್ಲಿಲ್ಲ.
ಅದೊಂದು ಏನು ಸುಮ್ಮನೆ ನಾನೇನು ಕೈ ಎತ್ತಿ ಹೊಡೆದು ಇಲ್ಲ, ಏನು ಬೈತಿರ್ಲಿಲ್ಲ.
ಅಲ್ಲ, ನಮ್ಮ ಮಕ್ಳೇನು ಇದ್ ಮಾಡಲ್ಲ ಬಿಡು, ಈಗಿನ ಮಕ್ಳು.
ಈಗಿನ ಮಕ್ಕಳು ತುಂಬಾ ಬುದ್ಧಿವಂತರಾಗಿದ್ದೀರಿ ನೀವು ಅಂತ ಹೇಳಿ ನಾನು ಮಾತನ್ನು ಅಂದ್ರೆ ಹೇಳಿದ ತಕ್ಷಣ
ಎಕ್ಸಾಮು ಬಂದು ಬಗ್ಗೆ ನೋಡೋರು.
ಗುರು ಗೋವಿಂದ ದೋವು ಖಡೆ ಕಾಕೆ ಲಾಗು ಪಾಯ್ ಬಲಿಹಾರಿ ಗುರು ಆಪುನೆ ಗೋವಿಂದ ದಿಯೋ ಬತಾಯ್. ಅಂದ್ರೆ ಗುರು ಗೋವಿಂದ ಇಬ್ರು ಒಟ್ಟಿಗೆ ನಿಂತಾಗ ಮೊದಲು ವಿದ್ಯಾರ್ಥಿಗಳು ಸೆಲೆಕ್ಟ್ ಮಾಡಿದ್ದು ಶಿಕ್ಷಕರನ್ನ. ಶಿಕ್ಷಕರನ್ನ ಸೆಲೆಕ್ಟ್ ಮಾಡಿ ಶಿಕ್ಷಕರು ದಾರಿ ತೋರಿಸ್ತಾರೆ. ಅಂದ್ರೆ ಗುರು ಹಿಂದಿರ್ಬೇಕು, ಗುರಿ ಮುಂದಿರ್ಬೇಕು. ಹಾಗಾಗಿ ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಂಡಿದ್ದು ಗೋವಿಂದನ ಆಯ್ಕೆ ಮಾಡ್ಕೊಂಡ್ಲಿಲ್ಲ, ಗುರುಗಳನ್ನ ಆಯ್ಕೆ ಮಾಡ್ಕೊಂಡ್ರು. ಆ ಒಂದು ಸುವರ್ಣ ಅವಕಾಶ ಇವತ್ತು ನಮಗೂ ಸಿಕ್ಕಿದೆ. ಇದಕ್ಕೆ ನಾವು ತುಂಬಾ ತುಂಬಾ ನಮಗೆ ಸಂತೋಷ ಆಗ್ತಾ ಇದೆ.
ಚಪ್ಪಾಳೆ ಹೊಡೀರು. ನಾನು ಹಿಂಗೆ ಅಂತ ಇದ್ದೀನಿ, ಸುಮ್ಮನೆ ನಿಂತ್ಕೊಂತಾರೆ.
ಇಂಥದ್ದೊಂದು ಅವಕಾಶ ನಮಗೂ ಸಿಕ್ತಲ್ಲ. ನಮ್ಮ ಶಿಕ್ಷಕರನ್ನ ಎಲ್ಲ ಒಟ್ಟಿಗೆ ಸೇರಿಸಿ ಗುರುಗಳನ್ನ ಅಭಿನಂದಿಸ್ಬೇಕು ಅನ್ನೋ ಒಂದು ನಮ್ಮ ವಿದ್ಯಾರ್ಥಿಗಳ ಮನಸ್ಸಿಗೆ ನಾವು ಏನೇನು ಕೊಟ್ರು ಸಾಕಾಗೋದಿಲ್ಲ. ಅಷ್ಟು ನಮಗೂ ಖುಷಿಯಿಂದ ನಾವು ಇದನ್ನು ಒಪ್ಕೊಂಡಿದ್ದೀವಿ. ನಿಮ್ಮೊಟ್ಟಿಗೆ ನಾವು ಇವತ್ತಿನ ದಿನ ಬಹಳ ಸಂತೋಷದಿಂದ ಕಾಲ ಕಳೀತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತಾ, ನನಗೆ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಬಂದು ಇಲ್ಲಿ ನಿಮ್ಮ ನಿಮ್ಮ ವೃತ್ತಿ ಏನು, ಏನು ಮಾಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಹೆಸರುಗಳು ಎಲ್ಲ ಹೇಳ್ಬೇಕು. ನಾವು ಸುಮ್ಮನೆ ಬರೋದು ಹೋಗೋದು ಅಲ್ಲ, ನಮಗೂ ಬೇಕು. ನೀವು ನಮಗೆ ನಮ್ಮ ಜೊತೆಯಲ್ಲಿ ಎಂದೆಂದಿಗೂ ಇರ್ತೀರಾ ಅಂತ ನಾವು ಭಾವಿಸ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಆ ಒಂದು ಸಮಯದಲ್ಲಿ ತರಗತಿಲಿ ಏನಾದರೂ ನೀವು ಮಾತಾಡಿದ್ರೆ, ನಾನು ಒಂದೆಟ್ಟು ಕೊಟ್ಟಿದ್ರೆ ಎಲ್ಲ
ಹಾಜರಿರುವ ನನ್ನ ಹಳೆಯ ವಿದ್ಯಾರ್ಥಿಗಳಿಗೂ ನನ್ನ ಸಹೋದ್ಯೋಗಿಗಳಿಗೂ ವಂದಿಸುತ್ತಾ, ಈ ದಿನ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಸಂಸ್ಕೃತ ಸಾಲುಗಳನ್ನು ಯಾರ್ಯಾರು ನೀವು ಮನಸ್ಸಿನಲ್ಲಿ ನೆನಪಲ್ಲಿ ಇಟ್ಕೊತೀರೋ ನಿಮ್ಮ ದಾರಿ ಸುಗಮವಾಗಿ ಒಳ್ಳೆ ದಾರಿಲಿ ಹೋಗ್ತೀರಾ. ಇವತ್ತು ಅದಕ್ಕೋಸ್ಕರನೇ ನೀವು ನಮ್ಮನ್ನೆಲ್ಲ ನೆನೆಸ್ಕೊಂಡು ನಾವು ಕಲ್ಸಿರೋ ವಿದ್ಯೆ ಏನೋ ನಿಮಗೆ ನಮಗೆ ನೆನಪಿಲ್ಲ ಅಂತೂ ಒಡೆದೋ ಬಿಡ್ದೋ ನೀವು ಮಣ್ಣಿನ ಮುದ್ದೆ ಆಗಿ ನಮ್ಮ ಕೈ ಸಿಕ್ಕಿದ್ರಿ. ನಾವು ಆದಷ್ಟು ಕೆತ್ತಿದೀವಿ, ಚೆನ್ನಾಗಿ
ಮೂರ್ತಿ ಮಾಡಿದ್ವಿ.
ಅದು ನಿಮ್ಗನ್ಸಿರ್ಬೇಕು. ಇವತ್ತು ನೀವು ಬಂದಿರೋದಕ್ಕೆ ಅದೇ ಸಾಕ್ಷಿ ಅನ್ಸುತ್ತೆ ನನ್ಗೆ ನಿಜವಾಗ್ಲೂ. ಈಗಿನ ಮಕ್ಳುಗಳು, ನಮ್ಮನೇಲೆ ಎರಡು ಮಕ್ಕಳವೆ, ನಿಂತ್ಕೊಂಡು 600 ಮಕ್ಳು ಪಾಠ ಮಾಡ್ತಿದ್ದೆ. ಇವತ್ತು ಎರಡು ಮಕ್ಳಿಗೂ ಮಾಡೋಕ್ಕಾಗಲ್ಲ. ನಿಮ್ಗೇನು ಬರಲ್ಲ ಅಜ್ಜಿ ಅಂತಾರೆ ಖಂಡಿತವಾಗ್ಲೂ. ಅಂದ್ರೆ ಸಿಲೆಬಸ್ಸು ಹಂಗೆ ಇದೆ ಇವಾಗ. ಮಕ್ಳಿಗೆ ಏನು ಗೊತ್ತಾ, ಇವಾಗ ಪಾಠಕ್ಕಿನ್ನ ಒಂಥರ ಅದೇ ಗೇಮು, ಅವು TV, mobile, ಇದ್ರ ಮೇಲೆ ಜಾಸ್ತಿ ಆನ್ಲೈನು. ಅವಾಗ ನೀವು ಅವ್ಯಾವೂ ಇರಲಿಲ್ಲ. ಸ್ಕೂಲ್ ಆಯಿತು, ಮನೆ ಆಯಿತು, ಹೋಮ್ವರ್ಕ್ ಆಯಿತು. 10 ಸರಿ ಕೊಟ್ಟರು ಬರೀತಿದ್ರೆ, 5 ಸರಿ ಕೊಟ್ಟರು ಬರಿತಾ ಇದ್ರು. ಹಂಗಾಗಿ ಇವತ್ತು ನೀವು ಚೆನ್ನಾಗಿ ಉಜ್ಜಿ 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 ನಿಮ್ಮನ್ನ ಕೆತ್ತನೆ ಮಾಡಿದ್ದೀವಿ. ನೀವತ್ತು ಒಳ್ಳೆ ದಾರಿಲಿದ್ದೀರಾ, ನಮ್ಗೆ ಅದಂತೂ ಭಾರಿ ಖುಷಿ ಆಗ್ತದೆ ನಿಜವಾಗ್ಲೂ. ಅವತ್ತು ಅವ್ರು ಫೋನ್ ಮಾಡಿ ಮಿಸ್ ಬನ್ರಿ ಅಂದ ತಕ್ಷಣ ಇನ್ನೂ ನೆನ್ಸ್ಕೊಂತಾರ ನಮ್ಮ ಮಕ್ಳುಗಳು ನಮ್ಮನ್ನ ಅನ್ಸ್ಕೊಂಡೆ. ಆಯ್ತಮ್ಮ, ಆಯ್ತಮ್ಮ, ಆಯ್ತಮ್ಮ. ಜೊತೆಗೆ ಇಲ್ಲಿ ಕಸಿರೋದಕ್ಕೆ ನಮಗೆ ಮರೆಯಲಾಗದ ದಿನ ಇವತ್ತು ನಿಜವಾಗ್ಲೂ. ಇವತ್ತು ಸ್ಕೂಲಲ್ಲಿ ಇದ್ದೀವಿ ಅನ್ನೋ ಕೆಲಸದಲ್ಲಿ ಏನೋ ರೀತಿ ಅನುಭವ ಆಗ್ತಾ ಇದೆ. ಖಂಡಿತವಾಗ್ಲೂ ಈ ನೆನಪು ನಮಗೆ ನಾವು ಕೊನೆ ಇರೋವರೆಗೂ ಇರುತ್ತೆ. ನಮ್ಮ ಆಶೀರ್ವಾದ ನಿಮ್ಮೆಲ್ಲರೂ.
ದೇವರು ಚೆನ್ನಾಗಿಟ್ಟಲ್ಲಪ್ಪ ಅಂತ ಹೇಳ್ಬಿಟ್ಟು ಇಷ್ಟು ಮಾತನಾಡುವ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ, ಇಲ್ಲಿ ಕರೆಸಿ ನಮ್ಮೆಲ್ಲರೂ ಕೂಡ ಗೌರವಿಸಿದ್ದೀರಾ. ಎಲ್ಲರಿಗೂ ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ.
ನಿಮ್ಮ ಹಾಗೆ ವಿದ್ಯಾರ್ಥಿಯಾಗಿದ್ದಾಗ ನಾನು ವಿದ್ಯಾರ್ಥಿ ಹೇಗಾದೆ, ನಾನು ವಿದ್ಯಾರ್ಥಿ ಆಗ್ಬೇಕಾದ್ರೆ ಯಾರ ಕಾರಣ? ನಾನು ವಿದ್ಯಾರ್ಥಿ ಆಗಲು, ಒಬ್ಬ ಹೆಣ್ಣು ವಿದ್ಯೆ ಕಲಿಯಲು ಹಳೆಯ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆ ಅಂತ ಇದ್ರು. ಅವರು ಜ್ಯೋತಿಬಾ ಫುಲೆ ಅವರ ಹೆಂಡತಿ, ಆದರ್ಶಮಯಿ ಅವರು.
ಬರ್ರ ಒಳಕ್ಕೆ.
ಜ್ಯೋತಿಬಾ ಫುಲೆ ಅವರು ಚೆನ್ನಾಗಿ ವಿದ್ಯೆಯನ್ನ ದಾನ ಮಾಡ್ತಿದ್ರು, ಬೇರೆಯವ್ರಿಗೆ ಕಲಿಸ್ತಾ ಇದ್ರು. ನನ್ನ ಹೆಂಡತಿ ಓದಿಲ್ವಲ್ಲ, ಹೆಣ್ಮಕ್ಳಿಗೆ ಹೇಗೆ
ನೀನು ಹಿಂದೆ ಹೋಗ್ಬಿಡ್ಕಲ್ಲ, ಒಂದ್ 2 ನಿಮಿಷ ಹಿಂದೆ ಹೋಗು.
ಹೆಣ್ಮಕ್ಳನ್ನ ಶಾಲೆಗೆ ಕಳಿಸ್ತಿರ್ಲಿಲ್ಲ. ಶಾಲೆಗೆ ಕಳಿಸ್ಬೇಕಾದ್ರೆ ಮತ್ತೆ ಹೆಣ್ಮಕ್ಳು ನಾವು ಗಂಡಸರ ಮಾಸ್ಟರ್ ಪಾಠ ಮಾಡ್ತಿದ್ದಾರೆ, ಹೇಗೆ ಕಳ್ಸೋದು ಅಂತ ಯೋಚನೆ ಮಾಡ್ತಿದ್ರು ಜನ ಎಲ್ಲ. ಆಗ ಇವರು ಯಾರಿಂದ ಬಂತು ಅಂತ ನಾವು ಇದನ್ನ ಜ್ಞಾಪಕದಲ್ಲಿ ಇಟ್ಕೋಬೇಕು.
ಈಗ ಚೆನ್ನಾಗಿ
ಇಷ್ಟು ಒಂದು ಮುಖ್ಯವಾದ ವಿಷಯ ಹೇಳಬೇಕು ಅಂತ ಇತ್ತು. ಮತ್ತು ನಿಮಗೆ ಈ ಸಮಾರಂಭದಲ್ಲಿ ಆ ಪ್ರಕೃತಿ ಮಾತೆ ಆ ಆರೋಗ್ಯದ ಆಯಸ್ಸು ಕೊಟ್ಟು ಮತ್ತು ಸಾಮಾನ್ಯವಾಗಿ ಎಲ್ಲರಿಗೂ ಕಷ್ಟಗಳು ಬಂದೇ ಬರುತ್ತೆ. ಮನುಷ್ಯ ಅಂದಮೇಲೆ ಎಲ್ಲರಿಗೂ ಕಷ್ಟಗಳು ಬಂದೇ ಬರುತ್ತೆ. ಆ ಕಷ್ಟಗಳು ಬೇಗ ಪರಿಹಾರ ಆಗಲಿ ಅಂತ ಆ ದೇವರನ್ನ, ಅದು ಭಗವಂತನನ್ನು ಜ್ಞಾಪಿಸ್ಕೊಳ್ಳುತ್ತಾ ನಿಮಗೆ ಒಳ್ಳೆಯದಾಗಲಿ ಅಂತ ಬಯಸುತ್ತಾ, ನನ್ನ ಆಶೀರ್ವಾದ ನಿಮಗೆ ಯಾವಾಗಲೂ ಇರುತ್ತೆ. ಮತ್ತು ಭಗವಂತನನ್ನು ಇವರಿಗೆಲ್ಲರಿಗೂ, ನಮ್ಮ ವಿದ್ಯಾರ್ಥಿ ಹಳೆಯ ಮತ್ತು ಎಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಗೂ ಆಶೀರ್ವಾದ ಭಗವಂತನನ್ನು ಬೇಡಿಕೊಂಡು ನಿಮಗೆ ಬೇಡ್ಕೋತಾ ಇರ್ತೀನಿ. ಇಷ್ಟು ನನ್ನ ಪುಟ್ಟ ಮಾತುಗಳನ್ನು ಹೇಳಿ.
ಎಲ್ಲ ನನ್ನ ಗುರು ಮಿತ್ರರಿಗೆ ವಂದನೆಗಳು ಹಾಗೂ ನನ್ನ ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶುಭ ಆಶೀರ್ವಾದಗಳು. ಇವತ್ತು ಈ ದಿವಸ ನಾವೆಲ್ಲರೂ ಇಲ್ಲಿ ಸೇರಿ ತುಂಬ ತುಂಬ ಖುಷಿ ಆಗ್ತಿದೆ. ದೇವರು ಎಲ್ಲ ವಿದ್ಯಾರ್ಥಿಗಳಿಗೂ, ಬಂದಿರೋರ್ಗೂ ಬರದೇ ಇರೋರ್ಗೂ, ಎಲ್ಲ ವಿದ್ಯಾರ್ಥಿಗಳಿಗೂ ದೇವರು ಒಳ್ಳೆ ಇದು ಮಾಡಿ ಇನ್ನೂ ಉನ್ನತ ಉನ್ನತ ಮಟ್ಟಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡೋಗ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತೀನಿ. ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು. 100 ವರುಷ ಬಾಳಿರಿ, 100 ದೀಪ ಬೆಳಗಿರಿ, 100 ಬಾಳು ಬೆಳಗಲು ನೀವೇ ಜ್ಯೋತಿಯಾಗಿರಿ, 100 ವರುಷ ಬಾಳಿರಿ. ಸಮತೆ ಕಾಣದೆ ದೇಶವಿಂದು ಕೊರಗುತ್ತಿರುವುದ ನೋಡಿರಿ.
ಸ್ವಾರ್ಥ ಜನರ ಹಿಂಸೆಯಿಂದ ಬಡವರಳುವುದ ಕೇಳಿರಿ. ದೇಶ ಸೇವೆಯೇ ದೈವ ಸೇವೆಯು ಎಂಬ ನೀತಿಯ ತಿಳಿಯಿರಿ. 100 ವರುಷ ಬಾಳಿರಿ, 100 ದೀಪ ಬೆಳಗಿರಿ, 100 ಬಾಳು ಬೆಳಗಲು ನೀವೇ ಜ್ಯೋತಿಯಾಗಿರಿ. ಎಲ್ಲರಿಗೂ ತುಂಬ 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 ಧನ್ಯವಾದಗಳು.
ನೂರಾರು ವರ್ಷ ಬಾಳಿ ಎಂದು ಆಶೀರ್ವದಿಸಿದ ಗೋವಿಂದಮ್ಮ ಮೇಡಮ್ಗೆ ಧನ್ಯವಾದಗಳು. ಈಗ ಅಪ್ಸರಾ ಮೇಡಮ್ ಇಂದ.
ಮತ್ತು ನನ್ನ ವಿದ್ಯಾರ್ಥಿಗಳಿಗೆ, ನಾನು ಎಷ್ಟು ಜನಕ್ಕೆ ತಗೊಂಡಿದ್ದೀರೋ ಕ್ಲಾಸ್ ಗೊತ್ತಿಲ್ಲ, ಯಾಕಂದ್ರೆ ಇವರೆಲ್ಲ ಮೇಲಿದ್ರು, ನಾನು ಬಂದೆ ಕೆಳಗೆ.
ಎಲ್ಲ ನಮ್ಮ ಟೀಚರೇ ಮ್ಯಾಮ್.
ಟೀಚರೇ ಅದಂತೂ.
ಏ ಹೂವೇ ಹೂವೇ ಒಂದು.
ನಮ್ಗೆ ಜೋಡಿ.
ಬೇಬಕ್ಕಂಗೆ.
ನನ್ನ ಒಂದು ಇದ್ರ ಒಂದೊಳ್ಳೆ ಡ್ಯಾನ್ಸ್ ಟೀಚರ್ ಅಂತ ಹೇಳಿ ಎಲ್ಲ ಒಂದು ಮೂರು ಸ್ಟೆಪ್ ಹಾಕಿರೋದಕ್ಕೆ ನಂಗೆ ಈ ಸನ್ಮಾನ ಮಾಡಿದ್ದಕ್ಕೆ ಎಲ್ಲ ಹುಡುಗರಿಗೆ ತುಂಬ ಹೃದಯದ ಧನ್ಯವಾದಗಳು.
ಡ್ಯಾನ್ಸ್ಗೆ ಕಾರಣಕರ್ತರಾದ ಪುಷ್ಪಲತಾ, ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಬೇಬಕ್ಕ ಅಂದ್ರೆ ಎಲ್ರಿಗೂ ಗೊತ್ತಾಗೋದು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
My dear girls, dear boys, dear teachers, ದಾರಿ ತೋರೋ ಗುರುವೇ, ಗುರು ಬ್ರಹ್ಮ. ಸ್ಯಾನ್ಸ್ಕ್ರಿಟ್ ಲೆಕ್ಚರರ್ ಜುಟ್ಟಿನಲ್ಲಿ ಚೇಳು ಕಟ್ಟಿದ್ದು, ಹಿಂದಿ ಟೀಚರ್ ಚೇರಿಗೆಲ್ಲ ಗಮ್ಮು ಹಾಕಿದ್ದು.
English madam scooty tyre puncture ಮಾಡಿದ್ದು, ಪ್ರಿನ್ಸಿಪಾಲರನ್ನ ಟಾಯ್ಲೆಟ್ ಅಲ್ಲಿ ಕೂಡಿ ಹಾಕಿದ್ದು.
ಕ್ಯಾಂಟೀನ್.
ರ್ಯಾಗಿಂಗ್ ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು.
ಬಾಲವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ, ನಾವು ಆಡಿದ ಆಟ ತಾನೇ ಗೋಲ್ಡನ್ ಲೈಫ್ನಲ್ಲಿ. ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮರಿ ಗೊತ್ತ, ಸಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
ಅಮ್ಮ ಅನ್ನೋ ತೊದಲು ಕಲಿತು ಮಾತೃಭಾಷೆಯಲ್ಲಿ, ಅಪ್ಪ ಕಲಿಸೋ ಆಸರೆಯ ಅಂಬೆಗಾಲಲಿ, ಸ್ಲೇಟು ಬಳಪ ಹಿಡಿದು ತಿದ್ದಿ ಬುದ್ಧಿಯ ಮೇಲೆ ಗುರುವೇ ದೇವರನ್ನು ಜ್ಞಾನ ಮೊಳೆಯಿತಲ್ಲವೇ. ಅನ್ನ ಕೊಡೋ ರೈತರಿಗೆ ಜೈ ಜೈ, ಊಟಕ್ಕೆ ಮುಂಚೆ ಮುಗಿಯೋ ನೀ ಕೈ, ನಮ್ಮನ್ನು ಕಾಯೋ ಯೋಧನೆ ಗ್ರೇಟು, ಮಲಗೋಕೆ ಮುಂಚೆ ಹೊಡೆಯೋ ಸೆಲ್ಯೂಟು. ಭಯ ನಯ ವಿನಯದ ಶ್ರದ್ಧೆ ನಿಮಗಿದ್ದರೆ, ಸತ್ಯ ಜೊತೆಗಿದ್ದರೆ, ಅಳುಕನ್ನೊದ್ದರೆ, ಗುರು ಗುರಿ ಇದ್ದ ಸರಿದಾರಿ ನಿಮಗಿದ್ದರೆ, ಪ್ರತಿ ಸಲ ನಾವು ಕಲಿಯೋಕೆ ಮನಸ್ಸಿದ್ದರೆ, ಎಲ್ಲ ಒಗ್ಗಟ್ಟು ನಿಮ್ಮಲ್ಲಿ ತುಂಬಿದ್ದರೆ, ಈ ದೇಶಕ್ಕೆ ತೊಡೆ ತಟ್ಟಿ ನೀವೆದ್ದರೆ.
We miss all the fun, we miss all the joy, we miss you.
We miss all the fun, we miss all the joy, we miss you. We miss all the fun, we miss all the joy, we miss you.
Good afternoon, everyone. As we came to the end of this wonderful teachers and students reunion celebration, myself Rekha, it is my privilege to deliver the vote of thanks on behalf of all the students who are gathered here. I would like to express our deepest gratitude to everyone who made this day so special. ಉದಯಿಸಿದ ಸೂರ್ಯ ಮುಳುಗಲೇಬೇಕು. ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭ ಆದರೆ ಅದು ಕೊನೆ ಆಗಲೇಬೇಕು. ಈಗ ನಮ್ಮ ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ಬಂದಿದೆ ಅಂತ ಹೇಳುತ್ತಾ ನಾನು ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀನಿ. ನೀವೆಲ್ಲ ಒಂದು ಕೀರ್ತನೆನ ಕೇಳಿರ್ಬೋದು. ಆರು ಶಾಸ್ತ್ರವ ಓದಿದರೇನೋ, ನೂರಾರು ಪುರಾಣವ ಮುಗಿಸಿದರೇನೋ, ಆರು ಶಾಸ್ತ್ರವ ಓದಿದರೇನೋ, ನೂರಾರು ಪುರಾಣವ ಮುಗಿಸಿದರೇನೋ, ಸಾಧು ಸಜ್ಜನರ ಸಂಗವ ಮಾಡದೆ, ಸಾಧು ಸಜ್ಜನರ ಸಂಗವ ಮಾಡದೆ ಧೀರನೆಂದು ತಾ ತಿರುಗಿದರೇನು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಹೌದು, ಗುರು ಅನ್ನೋದು ಒಂದು ದೊಡ್ಡ ವೃಕ್ಷ ಇದ್ದಾಗೆ. ಹೇಗೆ ಗೌತಮ ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗೆ ಜ್ಞಾನೋದಯ ಆಯಿತೋ ಹಾಗೆ ಗುರು ಅನ್ನೋ ವೃಕ್ಷದ ಆಸರೆಯನ್ನು ಪಡ್ಕೊಂಡಂಥ ನಾವೆಲ್ಲ ಧನ್ಯರು ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾದ ಶ್ರೀಮತಿ ಗೋವಿಂದಮ್ಮ ma'am, Ambujakshamma ma'am, Hemavathi ma'am, Saubhagyamma ma'am, Ananthamma ma'am, Savitramma ma'am, Girijamma ma'am, Sitaramaiah sir, ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. And a special thanks to a special person, that is our Baby ಅಕ್ಕ. Thank you so much. So ಕೊನೆಯದಾಗಿ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆಯಲು ಸಹಕರಿಸಿದಂತಹ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ನಮ್ಮ ಕಾರ್ಯಕ್ರಮಕ್ಕೆ ನಾನು ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೇನೆ. Thank you, thank you, thank you so much.
Cameraman Harish ಜೊತೆ ಗೌರ್ಮೆಂಟ್ ಸ್ಕೂಲ್ ಯಲ್ಲಾಪುರ.